ಹೋಗತ್ತ, ಬದುಕು ಮಾಡಿ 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 ಸಾಕಾಗುತ್ತೆಲ್ಲ, ಒಬ್ಳೇ ಮಾಡ್ಬೇಕು ಮನೆಯಾಗ್ಲದ. ಅವಳಿಗೆ ನೋಡು, ಉಂಬಕ್ಕೆ ಸಮೇತ ಮುನ್ಕಿಕ್ಬೇಕು ಹಂಗಾಗೈತಿ. ಏ ಬೋಗ್ ಯಾರು ಮಾಡ್ತಾನೆ, ಸಾಕದಂಗಾಯ್ತು. ಅದಾಗಿಂದ ಸೋಮ್ ಬಟ್ಟೆ ಇದ್ವು, ಬಟ್ಟೆ ಎಲ್ಲ ಒಗ್ದಾಕ್ತಿ. ಅವನ ಕೆಲ್ಸಕ್ಕೆ ಹೋದ ಮಾಸಿರ್ತಾವಂಗೆ ಕೈಯೆಲ್ಲ ಹೊಡಿತೈತಿ. ಮೊಸ್ರು ಹೊಸಂದ ತೊಳ್ಕೊಂಬ್ತಾಳೆ. ಬಟ್ಟೆ ಒಗ್ದಾಗ್ದೊಗ್ದೊಗ್ದು ಕೈಯೆಲ್ಲ ಒಡ್ತಾ ಬಂದೈತಿ. ಮೊಸ್ರು ಹೆಂಗೆ ಇದಾವೆ ತೊಳ್ಕೊಂಬ್ಲಾಳ ಅವಳೇನು. ಅಷ್ಟೇ. ಯಾಕೆ ರಜಮ್ಮ ಇಲ್ಲಿ ಕೂತ್ಕೊಂಡಿದ್ಯಾ? ಏನು ಮಾಡೋಣ ತಮ್ಮ, ಈಗ ಈಗ ಬಟ್ಟೆ ಎಲ್ಲ ಯೋಸಂದಿದ್ವು, ಒಗ್ದಾಕ್ತೆ ಕುಕ್ಕೊಂಡು ಒಂದು ಸಣ್ಣ ಬಂದು ನಮ್ಮ ಅಯ್ಯಪ್ಪ ಏನನ್ ಬತ್ತೈತೆ ನಾನು ನೋಡೋಣ, ಯಾತ್ ತರುತ್ತೆ ಏನು ಎತ್ತ ಅಂತೇಳಿ ನೋಡೋಣ ಅಂತ ಕುಕ್ಕೊಂಡೆ. ಇವತ್ತು ದಾಳಿಂಬ್ರೆ ಹಣ್ಣು ಹೋಗೈತಂತಿ. ದಾಳಿಂಬ್ರೆ ಹಣ್ಣೇನೋ ಬಿಡಿಸಿವ್ರಂತೆ, ಒತ್ತಾಕಕ್ಕೆ ಹೋಗೈತೆ. ಅದೇ ಇವರು ಇವರು ನಿಂಗಣ್ಣಾರ, ದಾಳಿಂಬ್ರೆ ನಿಂಗಣ್ಣ ಅಂತಾರೆ ನೋಡು. ದಾಳಿಂಬ್ರೆ ನಿಂಗಣ್ಣವ್ರಿಗೆ ಇವತ್ತು ದಾಳಿಂಬ್ರೆ ಬಿಡಿಸಿವ್ರಂತೆ, ಅದಕ್ಕೆ ಹೋಗೈತೆ ಏನಂತಂದ್ರೆ ಡಿಸ್ಕಮನ ಅಂತ ಕೂತ್ಕೊಂಡೆ ಇದ್ನಿ. ಹಣ್ಣು ಹಂಪ್ಲಿಂಗ್ ತಿಂಬಾನ, ಯಾತು ತಿಂದಿಲ್ಲ ಏನಿಲ್ಲ, ಹಣ್ಣು ಒಂದು ತಿಂದೇ ಇಲ್ಲ ಕಣೆ, ರಕ್ತ ಕಡಿಮೆ ಆಗುತ್ತೆ ನನಗೆ ಹಣ್ಣು ಪಣ್ಣು ತಿನ್ನಲಿಲ್ಲ ಅಂದ್ರೆ. ಹಣ್ಣು ಪಣ್ಣು ತಿನ್ಕೊಂಡು ಚೆನ್ನಾಗಿದ್ರೆ ಮಾತ್ರ ನಾನು. ಅದಕ್ಕೆ ನೀವು ಒಂದೆರಡು ದಾಳಿಂಬ್ರೆ ತತ್ತಾನೆ ನನ್ನ ಮಯ್ಯಪ್ಪ, ಇಸ್ಕಮನ ಅಂತ ಕುಕ್ಕೊಂಡು ನಿನ್ಕೊಂಡ್ಲಲ್ ತಮ್ಮ. ಅಯ್ಯೋ, ಅಲ್ಲಿ ಬಂದ ಆವಾಗಲೇ ಮಸ್ತಾಗಿ ಕೊಟ್ಟೋದ ಕಣೆ ಗೀತಮ್ಗೆ. ಇಲ್ಲೋಡಿಲಿ, ಒಂದು ಅರ್ಧ ಸೀಲ ತಂದಿತ್ತು. ತಂದು ಸುಮ್ ಸುಲ್ ಸುಲ್ಕೊಂಡು ಸುಲ್ ಸುಲ್ಕೊಂಡು ತಿಂದು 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 ಮನೆಯಿಂದ ಹಾಕಿ ಕಳಿಸಿಪ್ಪೇನ. ಹಾಂ, ಮಸ್ತಾಗಿ ತಗೊಂಬಂದು ತಾಲೆ ಮಧ್ಯಾಹ್ನ ತಗೊಂಬಂದು ಕೊಟ್ಟೋತು ತಿರ್ಗಾ. ಅಲ್ಲೇ ತಗೊಂಬಂದಿತ್ತು, ತಿರ್ಗೇನಂತ ತರುತ್ತೇನೆ ಇಸ್ಕ ತಂದಾಗ. ಹ್ಞೂ, ಕೊಡ್ತಾನೆ ಹಂಗ ಅಯ್ಯಪ್ಪ, ಕೇಳದಂತೆ ಕೇಳ್ತೀನಿ. ಎರಡು ಕೊಡ ಮರಯ್ಯ ಅಂತ ಹೇಳಿ ಹೇಳ್ತೀನಿ ಅಷ್ಟೇನೆ. ರಾಶಿ ಪಾತ್ರೆ ಇದೆ, ಬಾ ತೊಳಿ, ಒಣಗ್ತವೆ. ಅಯ್ಯೋ, ಅನ್ನದ್ದು ಎಲ್ಲನ ಬಂದಿಲ್ ಮಾತಾಡ್ತಾ ಕೂತ್ಕೊಂಡೈತೆ. ಬಟ್ಟೆ ಒಗ್ನ ಸ್ಯಾನೆನೇ ಕೈಯೆಲ್ಲ ನೊಯ್ಯೋದು, ಅದಕ್ಕೆ ಬಂದು ಒಂದು ಸಣ್ಣ ಕುಕ್ಕೊಂಡೆ. ಒಂದೆರಡು ತೊಳಕ ಇವತ್ತು ಒಂದಿನ. ಹ್ಞೂ, ಬಟ್ಟೆ ಒಗದ್ನಲ್ಲ ಅದಕ್ಕೆ. ಇಲ್ಲ, ನಾನು ತೊಳಿಯಲ್ಲ, ಬಂದು ತೊಳಿಬೇಕು. ಓ, ಏನು ಕೂಲಿ ಹೋಗ್ತೀಯ ನೀನೇನು? ಹಾಂ, ಏನು ಕೂಲಿ ಹೋಗಂಗಿದೀಯೆ? ಕೂಲಿ ಹೋಗಲ್ಲ, ಎಲ್ಲೂ ಹೋಗಲ್ಲ. ಕೂಲಿನೇ ಹೋದ್ರೆ ಬಿಡಪ್ಪ ಅನ್ಬೋದು. ದಿನ ಹೇಳಿ ಹೇಳಿ ಸಾಕಾಗುತ್ತೆ ಲಲಿತಾಂಟಿ, ಎಂತೆಂಥವ್ರು ಕೂಲಿ ಮಾಡ್ತಾರೆ. ಈ ಅಮ್ಮಂಗೆ ಏನಾಗೈತೆ ಕೂಲಿ ಮಾಡೋಕ್ಕೆ? ಹಾಂ, ಹೇಳು. ಆಗ ಹಿಂಗೆ ಏನಾನ ಕೆಲಸ ಮಾಡು ಅಂತ ಹೇಳಿದಾಗ ನನಗೆ ಕೈ ನೋಯ್ತವೆ, ಕಾಲು ನೋಯ್ತವೆ. ಹಾಂ, ನಾಟಕ ಒಂದು ಆಡ್ತೀಯ, ಚೆನ್ನಾಗಿ ತಿಂಬೋದಂತ ತಿಂತೀಯ. ನಾಟಕ ಯಾಕೆ ಆಡೋಣ ಹೇಳಲ್ಲ ತಮ್ಮ. ಬಟ್ಟೆ ಸ್ಯಾನೆ ನಾವು, ಅವನು ಗ್ಯಾರೇಜ್ಗೆ ಹೋಗ್ತಾನಲ್ಲ, ಗ್ಯಾರೇಜ್ ಕೆಲಸಕ್ಕೆ ಒಂಥರ ಸ್ಯಾನೆ ಮಾಸಿರ್ತವೆ, ಒಗ್ಯಕ್ಕಾಗಲ್ಲ. ಹ್ಞೂ, ಕೈಯೆಲ್ಲ ಮಡ್ತು ಬರ್ತಾವ. ಅದಕ್ಕಾಗಿ ನಾನು ಹಂಗಂತ ಹೇಳ್ತೀನಿ. ಹೇಳಿರಿ ಇವಳು ಕೇಳಲ್ಲ. ಕೂಲಿ ಹೋಗೋರು ಹೋಗ್ತಾರೆ, ಬಟ್ಟೆ ಒಗ್ದಾಕಿ ಕೂಲಿ ಮಾಡ್ಕೊಂಡು ಬರೋ ಅಂತಾರೆ. ಹೋಗಿ ನಮಗೆ ತಂದಾಕಿರೆ ಅಯ್ಯಪ್ಪನು ಹೋಗ್ತಾನೆ, ನೀನು ಹೋಗು ಕೂಲಿನ ಅಂತಂದ್ರೆ ಆಗಲ್ಲ, ನನ್ನ ಕೈಲಿ ಆಗಲ್ಲ. ಹ್ಞೂ, ಅಲ್ಲಿ ನಗ್ಯುತ್ತಿ ಇಲ್ಲಿ ನಗ್ಯುತ್ತಿ ಅಂತ ನಾಟಕ ಆಡುತ್ತೀವಿ ಅತ್ತಿ. ಹ್ಞೂ, ಕೂಲಿ ಹೋಗಕ್ಕೆ ಏನು ದಾಡಾಗೈತಿ? ಎಂತೆಂಥವ್ರು ಎಲ್ಲ 300 ರೂಪಾಯಿ ಕೂಲಿ ತಗೊಂಬರ್ತಾರೆ, 300 350 ರೂಪಾಯಿ ಕೂಲಿ ಅಂತ. ಹ್ಞೂ, ಹೋಗೋಕ್ಕಾಗಲ್ವಿ? ಮಂತೆಗೆ ಕುಕ್ಕರ್ಸ್ಕೊಂಡು ಹೊತ್ತು ಕಳಿತೈತಲ್ಲ. ಹಾಂ, ನಾನು ಹೇಳ್ತೀನಿ, ಬೆಳಗ್ಗೆ ಎದ್ದೇಸ್ಕೆಲೇನೆ ಎದ್ದು 5 ಗಂಟೆಗೆ ಎದ್ದು ಬಟ್ಟೆ ಒಗ್ದಾಕಿ ಕೂಲಿ ಹೋಗು ಅಂತ. ಬಟ್ಟೆ ಒಗೆಯೋದೊಂದಿನ ಅಗ್ಲಲ್ಲ ಮಾಡುತ್ತೆ ಅಲ್ಲಿ ನೋಡಲ್ಲಿ. ಹ್ಞೂ, ನಾಳೆ ಬದುಕು ಮಾಡಲ್ಲ ಅಂತ ಮತ್ತೇನ. ಕೂಲಿ ಹೋಗಂಗಿದ್ರೆ ಮಾತ್ರ ಕೂಲಿ ಹೋಗ್ತಿತ್ತಲ್ಲ ಅವಾಗ. ಅದಕ್ಕೆ ಸಾವ್ಕಾರ ಹೊಲ್ದಾಗ ಕೂಲಿ ಹೋಗ್ತೀಯಾ, ಸಾವ್ಕಾತಿ ಹೊಲ್ದಾಕೆ ಅಂತ ಹೇಳಿ ಕರ್ಕೊಂಡು ಹೋಗಿದ್ದು. ಹ್ಞೂ, ಬಾ ನಮ್ಮ ಮನೆಗಿರ್ಮಂತೆ ಅಂತ. ಈಗ ಕೂಲಿ ಹೋಗಲ್ವಲ್ಲ, ಆ ಎಮ್ಮ 2 ದಿನ ಹೋಗ್ತಾಳೆ, 2 ದಿನಕ್ಕೆ ಕಿಸ್ಕೊಂತಾಳೆ. ಎಮ್ಮ ಕೈಲಿ ಆತ ಆಗಲ್ಲ ಮಾಡೋಕ್ಕೆ. ಹ್ಞೂ, ಹೆಂಗೆ ಯಾರ ಮೇಲಾನ ನಿಗ್ರು ಅನ್ನೋ ನಿಗ್ರುತ್ತಾಳೆ. ಈಗ ನೋಡು. ಹ್ಞೂ, ಇವಾಗ ಸರ್ ಸರಿಯಾಗಿ ಬೈತಾ ಇದ್ದಾಳೆ ಸೊಸೆ. ತಾಳಿ 2 ದಿನ ನೋಡ್ಮಂತೆ ಅತ್ತೆ ಸೊಸೆ ಇಬ್ರಾಳ್ದು. ಹ್ಞೂ, ಎಂತ ಭಾಳ ಆಗುತ್ತೆ ಏನು. ಅಯ್ಯೋ ಅಯ್ಯೋ ಅಯ್ಯೋ, ಫಸ್ಟಿಗೆ ಏನು ಎಣ್ಣೆ ಹಚ್ಚಾರಲ್ಲ, ಸವರಿ ಕೂದಲು ಸೆನಕ ಇದಾವೆ ಅಂಬರಲ್ಲ, ನೋಡ್ಬೇಕಾಯ್ತು ಕಣಕ್ಕ. ಹಂಗೇನೆ ನಾನು ನೋಡಿದ್ದೆ ಅವಳು. ಅಯ್ಯೋ ಅಯ್ಯೋ, ನನ್ನ ಸೊಸೆ ಹಂಗೆ ಹಿಂಗೆ ಎಂತ ಚೆನ್ನಾಗಿ ಇದ್ದಾಳೆ, ಕೂದಲು ನೋಡು, ಅವಳು ಹೆಂಗೆ ಇದ್ದಾಳೆ, ಎಷ್ಟು ಚೆನ್ನಾಗಿ ಕಾಣ್ತಾಳೆ ಹಂಗೆ, ಮಕ ಅಂತ ದುಂಡು ದುಂಡಕ್ಕೈತೆ, ಎಷ್ಟು ಚೆನ್ನಾಗಿದ್ದಾಳೆ ಅವಳು, ಸಣ್ಣಕ್ಕಿಲ್ಲ ದಪ್ಪಗಿದ್ದಾಳೆ. ಹ್ಞೂ, ಇವಳು ಹಂಗೆ ಒಣಕೊಂಡು ಹೋಗಿವಳೆ, ಕೂದಲಿಲ್ಲ. ಅಯ್ಯೋ ಅವನ್ನೆಲ್ಲ ನಾನು ಅನ್ನಿಸ್ಕೊಂಡಿದ್ದೀನಿ. ಅಯ್ಯೋ ನಿಮ್ಮ ಅತ್ತೆ ಅಂದವಳೆ ಅಂದವಳೆ ಅನ್ಬೇಡ, ನಾನು ಹಂಗೆ ಹಿಂಗೆ ಅಂದಿಲ್ಲ. ಸುಮ್ಮನೆ ನೋಡು ನಿನ್ಕಂಡು ಅವ್ರವ್ರಿಗೆ ಬೀಳುತ್ತೆ, ಸುಮ್ಮನೆ ನೋಡಿ ನಾವು ಖುಷಿ ಪಡ್ಬೇಕು ಅಷ್ಟೇನಿ. ಹ್ಞೂ, ನಮ್ಮನ್ನು ನೋಡ್ತಿದ್ರಲ್ಲ ಅವಾಗ, ಅದಕ್ಕೆ ಇವ್ರು ನೋಡ್ಲೇಳಿ ಇವಾಗ. ಹ್ಞೂ, ಈಗ ಒಬ್ರು ನೊಂದಿರೋದು ಅವ್ರಿಗೆ ಕಾತ್ಕೊಂಡಿರ್ತದೆ 2 ದಿನ ಅಷ್ಟೇನಿ. ಹಿಂಗೆ ಹೊರಗ್ಲಿದ್ ಪ್ರೀತಿ ಹೊರಗಿದ ತೋರ್ಗಣಿಕೆ ಅಲ್ಲನ ಹೊರಗೆ ಅಷ್ಟೇನಿ. ಹ್ಞೂ, ಒಳಗೇನಿರಲ್ಲ ಇಂಥ ಪ್ರೀತಿ ಅಲ್ಲನ. ಬಟ್ಟೆ ಒಗ್ದೆ ನೋಡಿ ಹೆಂಗೆ ಆಡ್ತಾಳ್ಕಣೆ ಲಲಿತಮ್ಮನ ಚೆನ್ನ ಕುಕ್ಕಮಕ್ಕಿಲ್ಲ, ನಮ್ಗೆ ಸಾಕಾಗಲ್ವೇನಿ, ನಾವೇನು ಮನ್ಸಾರೆ ಈಗ ಹತ್ಲ ಕಡ್ಡಿ ತೆಗ್ದಿತ್ಲಾಗ ಈ ಕಾಲ್ ನೋಡಿ. ಹಾಂ, ನಾನು ಬೇಕು ಮಾಡಿಕ್ಬೇಕು, ಎಲ್ಲ ಮಾಡಿಕ್ಬೇಕು. ಇದೇ ಕುಕ್ಕೊಂಡು ಮಾತಾಡು. ಹ್ಞೂ, ಇನ್ನು ಯಾವಳನ ಕೇಳಿಸ್ಕೊಂಬ್ಲಿ ಅಲ್ಲ ಉಂಬಕ್ಕಿಕ್ಕಲ್ವಂತೆ. ಸುಮ್ಮನೆ ಬಾ. ನೀನು ಬಾರಿ ಕಾಣತ್ತೆ ನೀನು ಹಂಗೆ ಮತ್ತೆ ನೀನು ಆಸೆರಿಲ್ದಾಳೆ ಹೆಂಗೆ ನೋಡ್ಕೊಂಡ್ರು, ನಾವು ಎಷ್ಟು ಚೆನ್ನಾಗಿ ನೋಡ್ಕೊಂತೀವಿ, ತಿಂಡಿ ಅಡುಗೆ ಎಲ್ಲ ಮಾಡಿಕ್ಕಿ ಎಲ್ಲ ಹೆಂಗೆ ನೋಡ್ಕೊಂಡ್ರು ಆಸೆರಿಲ್ದಾಳೆ ನೀನು. ಹ್ಞೂ, ಬೀದೆ ಕುಕ್ಕೊಂಡು ಮಾತಾಡ್ತೀಯ, ಅವಳನ್ನ ಏನಾನ ಅನ್ಕೋಬೇಕಲ್ಲ, ಆಗ್ದಿಲ್ಲದ ಲೌಡೇರಲ್ಲ ಬೊಗ್ಲಾಡುತ್ತೆ. ಹ್ಞೂ, ಆಗ್ದಿಲ್ಲದ ಲೌಡೇರಲ್ಲ ಅಂತ ಮಾತಾಡ್ತಾಳೆ. ಹೆಂಗನ ಮಾತಾಡ್ಕೊಂಬ್ಲಾಳ, ಸುಮ್ಮನೆ ಸುಮ್ಮನೆ ನೋಡ. ಹ್ಞೂ, ಸುಮ್ಮನೆ ನೋಡತ್ಲ ತಿರಿಕೊಂಡು ಹೇಳ್ತೀನಿ ಬೇಡ ಅಂತ ಸೈಲು. ಏನೋ ಸಾಕಾಗಿರುತ್ತೆ ಬಟ್ಟೆ ಒಗೆದ್ರೆ ಹಂಗೆ ರೆಟ್ಟೆಲ್ಲ ಮಡ್ತು ಬರುತ್ತೆ, ಮಾಸಿರ ಬಟ್ಟೆ ಉಜ್ಜಿ ಉಜ್ಜಿ ಸಾಕಾಗುತ್ತೆ. ಹ್ಞೂ ಬಿಡತ್ತ. ಅಲ್ಲ ಯೋಟ್ ಮಾಡಿರು ಅಂತಾಳೆ ನೋಡಲ್ಲ ತಮ್ಮ, ಒಂದೆರಡು ಮೂತ್ರ ತೊಳ್ಕೊಂಬಕ್ಕಾಗಲ್ವೇನೆ? ನಾನು ಬಿಡು ಇವತ್ತು ಸಾಕಾಗೈತೆ, ಯಾಕೋ ಒಂಥರ ಸೊಳ್ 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 ಸೊಳೆ ಆದಂಗೆ ಅವು ತನ್ನೊಮ್ಮಿಗೆ ಜ್ವರ ಬಂದಂಗೆ ಆಗೈತೆ, ಅದಕ್ಕೆ ಬಿಡು ತೊಳ್ಕೊಂತಾಳೆ ಅಂತ. ಈಗ ಬಂದ್ರೆ ಮೊಸರು ತೊಳೆ ಬಾಬಾ ಅಂತ ಬಾ ಕುಕ್ಕಣಿದಿ ಅಂತ ಬಾಯ್ ಮಾಡ್ತಾಳೆ. ಹ್ಞೂ, ಏನು ಚೆನ್ನ ಕುಕ್ಕಮಂಗಿಲ್ಲ ಉಳ್ತಾಗೆ, ಏನು ಸಾಯ್ತಂಗಿದ್ರು ಬದುಕು ಮಾಡ್ತಾರೇನೋ ಯಾರೋ ನಾನು ಹೇಳಲ್ಲ ತಮ್ಮ ನೀನೇನೆ. ನಮ್ಗೆ ಹಂಗೇನೆ ಸಾಕಾಗುತ್ತೆ ಮಾಡಿ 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 ಎದ್ದಾಗಿಂದಲೂ. ಹ್ಞೂ, ಗ್ಯಾಸ್ ಒರ್ಸು, ನೆಲ ತೊಳಿ, ದಿನ ತೊಳಿಬೇಕು. ಹ್ಞೂ, ದಿನ ತೊಳಿಬೇಕು, ದಿನ ಬಟ್ಟೆ ಒಗಿಬೇಕು, ಬೆಸಿಟ್ಟೋಗಿ. ಹ್ಞೂ, ಮನೆಯಲ್ಲೇನ ಕಿಟಕಿ ಒರ್ಸು, ಬಾಗ್ಲು ಒರ್ಸು, ಅಲ್ಲೈತೆ ಧೂಳು ಇಲ್ಲೈತೆ ಅಂತ ಮಾಡಿ ಮಾಡಿ ಸಾಕಾಗುತ್ತೆ. ಹ್ಞೂ, ನಾವು ಬಿಡು ಅಡ್ಕೆ ಮರಿಸದ್ರ ಆಗ್ಬಾರ್ದು, ಅಡ್ಕೆ ಮರಿಸದ್ರ ಆಗ್ಬಾರ್ದು ಅಂತ ನಾನೆಲ್ಲ ಮಾಡಿ ಮಾಡಿ ಸಾಕಾಗೈತೆ ಕಣೆ ನನಗಂತೂ ಬದುಕ. ಮಾಡ್ಬೇಕಮ್ಮ ಮತ್ತೆ ಮನೆಯಾಗಿದ್ಮೇಲೆ ಎಲ್ಲ ಬದುಕು ಮಾಡಬೇಕು. ಲಲಿತಂಟಿ ನೀವು ಮಾಡಲ್ಲ ಮನೆಯಾಗಿದ್ಮೇಲೆ. ನಾನು ಏನು ಹೇಳೋದು, ಕೂಲಿ ಹೋಗು ಅಂತ ಹೇಳ್ತೀನಿ. ಹ್ಞೂ, ಕೂಲಿ ಹೋಗೋಕ್ಕಾಗ್ಲಿಲ್ವಾ ಅಷ್ಟೇ. ಹ್ಞೂ, ಮನೆಗಳದಾದ್ರೂ ಮಾಡು ಅಂತಲೇ ಹೇಳೋದು. ಹ್ಞೂ, ಸುಮ್ಮನೆ ಕುಕ್ಕೊಂಡು ಯಾರೋ ಮುದ್ದೆ ಹಾಕಲ್ಲ ಇವಾಗಿನ ಕಾಲದಾಗ, ಯಾರನ್ನ ಮುದ್ದೆ ಸುಮ್ಮನೆ ಕುಂಡ್ರಸ್ ಮುದ್ದೆ ಹಾಕ್ತಾರೆ ಹಂಗೆ ಕೇಳೋದು ಯಾರನ್ನ ಯಾರನ್ನು ಕುಂಡ್ರಸ್ ಮುದ್ದೆ ಹಾಕಲ್ಲ. ಇನ್ನು ಕೂಲಿ ಹೋಗಕ್ಕೆ ಏನಾಗೈತಮ್ಮ ಲಲಿತಂಟಿ, ಎಂತೆಂಥವ್ರು ಹೋಗ್ತಾರೆ. ತಾಯಿ ಹೋಗು, ನಿನ್ಕಂಡು ನೋಡ್ತಾರೆ, ಸುಮ್ಮನೆ ಯಾಕೆ ಮರ್ಯಾದೆ ಕಳ್ಕೊಂಬಂದು ಅಡ್ಕೆ ಮಲ್ಲೋಡ್ಯಾರಿಗೆಲ್ಲನ ಸಾದ್ರ ಹಾಕ್ತೀವಿ. ಬತ್ತಿ ನೋವು ಬಿತ್ತು ಹೋಗಮ್ಮ, ಮೊಸರು ತೊಳೆದಿಕ್ ನೋವು. ಹ್ಞೂ, ತೊಳೆದಿಕ್ತೀನಿ ಹೋಗು, ಬರ್ದಂಗಿರು. ಹ್ಞೂ, ಜಲ್ದಿ ಎದ್ದು ಸುಮ್ಮನೆ ನೀನು ಮಾತು ಸಿಕ್ಬಿಟ್ರೆ ಏನಿಲ್ಲ. ಹ್ಞೂ, ಜಲ್ದ್ ಬಾ.
ಸುಮ್ಮನೆ ನೀನು ಜಲ್ ಜಲ್ ಬದುಕು ಮಾಡತ್ಕೊಳ್ಳಿ, ಸುಮ್ಮನೆ ಕುಕ್ಕಬೇಡ. ಹ್ಞೂ, ಅಲ್ಲಿ ಬರಬೇಕು. ಬರ್ತೀನಿ ಹೋಗ್ತಾಯಿ, ಬರ್ತೀನಿ. ನೋಡ್ಲಲ್ ತಮ್ಮ, ದಿನ ಹಿಂಗೆ ಕಣೆ. ಅದೇ 3 ದಿನದಿಂದಾನು ಕೂಲಿ ಹೋಗತ್ತೆ ಕೂಲಿ ಹೋಗತ್ತೆ ಅಂತಾಳೆ. ನಾನು ಏ ಹೋಗತ್ತೆ, ಯಾರು ಹೋಗ್ತಾರೆ, ಸಾಕದಂಗೆ ಆಗುತ್ತೆ, ನಾ ಸುಸ್ತಾದಂಗೆ ಆಗುತ್ತೆ ಅಂತೇಳಿ ಅದಕ್ಕೆ ಬಿಡತ್ತ, ಇನ್ನೇನು ಹೋಗೋಣ ಅಂತ ನಾನು ಸುಮ್ಮನಾಗಿದ್ದೀನಿ. ಕೂಲಿ ಹೋಗ್ದಿಲ್ಲದಕ್ಕೆ ಕೂಲಿ ಹೋಗಿ ದುಡ್ಡು ತಂದು ಕೊಟ್ಬಿಟ್ರೆ ಅತ್ತೆ ಅತ್ತೆ ಅನ್ಕೊಂಡು ಚೆನ್ನಾಗಿ ಮಾತಾಡಿಸಿ ಚೆನ್ನಾಗಿರ್ತಾಳೆ. ನಾನು 1 ರೂಪಾಯಿ ದುಡ್ಡು ಕೊಡಲಿಲ್ಲ ಅಂದ್ರೆ ಹಂಗೆ ಆಡ್ತಾಳೆ. ಕೂಲಿ ಹೋಗ್ಬೇಕು ಹೇಳಿ ದುಡ್ಡು ಕೊಡ್ಬೇಕು ನಾನು. ಹ್ಞೂ, ಹಂಗೆ ಇವಾಗ ಹೆಂಗೆ ನಮ್ಮ ಅಯ್ಯಪ್ಪ ಇವ್ರಿಗೆ ದುಡ್ಡು ತಂದು ಕೊಡ್ತಾಯಿದ್ದೆ, ನಂಗೆ ಅವಳು ಕೈಗೆ ತಂದು ಕೊಡ್ಬೇಕು. ನಾನು ತಂದು ಕೊಟ್ರೆ ಮಾತ್ರ ಒಳ್ಳೆ ಅವಳು, ತಂದು ಕೊಡಲಿಲ್ಲ ಅಂದರೆ ಏನಿಲ್ಲ. 3 ದಿನದಿಂದ ಹೇಳ್ತಿದ್ಲು, ಅದಕ್ಕೆ ಸಿಟ್ಟು ಆಗ್ತಾಯಿದ್ದಾಳೆ ನೋಡಿ ಆಲೇನೆ. ಏ ಮತ್ತು ಈ ಭಾಳ ಕಷ್ಟ ಐತಿತ್ತು ಕಣಮ್ಮ, ನಾವೆಲ್ಲ ಮಾಡ್ತೀವಿ ಬಿಡು, ಅಡ್ಕೆ ಮರಿ ಸಂದ್ರ ಬಾರ್ದು ಅಂತ. ನೋಡು ಅವ್ರಿಬ್ರೊಳಗೆ ಗಿರ್ಜಿ ಮನೆಯವಳು ಹೆಂಗೆ ನೋಡ್ತಾರೆ. ಹ್ಞೂ, ಹೋಗಿ ಇನ್ನೇನು ಮಾಡೋಕ್ಕಾಗುತ್ತೆ, ತೊಳ್ದಿಕ್ಕೆ ಹೋಗಿ ಹೋಗು. ಹ್ಞೂ, ಹೆಂಗೆ ಮತ್ತೆ ಮಾಡಿದೆ ಮತ್ತೆ ಇನ್ನೇನು ಮಾಡೋಕ್ಕಾಗುತ್ತೆ ಅವಳು. ಹ್ಞೂ, ಹೋಗು ತೊಳ್ದಿಕ್ಕೆ ಹೋಗಿ ಹೋಗಿ, ಮೊಸರು ಎಲ್ಲ ಹಿಂಗೆ ಒಣಗ್ತವೆ ಅಂತಾಳೆ. ತಿರ್ಗಾ ಇಲ್ಲ ತಂದು ಬೇರೆ ಮಾತಾಡ್ತೈತೆ ಅಂತಾಳೆ. ಹೋಗು ಹೋಗಿ ತೊಳ್ದಿಕ್ಕೆ ಹೋಗಿ ಹೋಗು. ಪಾಪ ಶಿವ ಶಿವ ಶಿವನೇ, ಕಾಲು ಕೈ ಎಲ್ಲ ಹೊಡ್ತು ಬರ್ತಾವೆ ಹಂಗೆ. ಯಪ್ಪ ಸಾಕದಂಗೆ ಆಗುತ್ತೆ. ರಾಮ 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 ರಾಮ, ಭಗವಂತ ದೇವ್ರೇ. ನೋಡಕ್ಕ ನೋಡು ಇವಾಗ ಹೆಂಗೆ ಅತ್ತೆ ಸೊಸೆ. ಹ್ಞೂ, ನಮ್ಮಂಗಿರೋರಿಲ್ಲ ಅಮ್ಮಂಗೆ. ಅಯ್ಯೋ ನನ್ನ ಸೊಸೆ ಹೆಂಗೆ ಇದ್ದಾಳೆ ಹಿಂಗೆ ಇದ್ದಾಳೆ, ಅಯ್ಯಪ್ಪ ನೋಡ್ಬೇಕಾಯ್ತು ಒಂದೊಂದು 2 ದಿನ ಅಲ್ಲಿ. ಹ್ಞೂ, ಇವಾಗ ಕೂಲಿ ಹೋಗಲ್ವಲ್ಲ ಅವಳು, ಅದಕ್ಕೆ ಅವಾಗ 2 ದಿನ ಸೌಕತ್ತಿರೋಲ್ದಕ್ಕೂ ಕೂಲಿ ತಗೊಂಬಂದ್ಲಲ್ಲ, ಅದಕ್ಕೆ ನಮ್ಮ ಅತ್ತೆ ಒಳ್ಳೆ ಅಂಬಳು. ಈ ಕೂಲಿ ಹೋಗ್ದಿಲ್ಲದಕ್ಕೆ ಅವ್ರ ಅತ್ತೆ ನಂಗೆ ಗಲಾಟೆ ಮಾಡ್ತಾಳೆ. ಹಾಗೆ ದುಡ್ಡು ಬರೋದಾಗಬೇಕು. ಹ್ಞೂ, ದುಡ್ಡು ಬಂದರೆ ಮಾತ್ರ. ನಮ್ಮ ಮಾಮನ್ನು ಅದಕ್ಕೇನೆ ಕೂಲಿ ಮಾಡತ್ತಲ್ಲ, ಅದಕ್ಕೇನೆ ಕರ್ಕಂಬ ಕರ್ಕಂಬ ಅಂತ ಅವತ್ತಿಗೆ ಇಲ್ಲದ್ದೇಳಿ ಕಳಿಸಿದ್ಲು. ನಮ್ಮ ಮಾಮ ಹೋಗ್ದಂಗತ್ತೆ, ನೀನು ಏನು ಮಾಡಿದ್ರು ನಾನಂತೂ ಬರಲ್ಲ ಅಂತೇಳಿ ನಮ್ಮ ಮಾಮ ಯಾವಾಗ ಜೋರು ಮಾಡ್ತಾ ಅವ ಬಾಯಿ ಮುಚ್ಕೊಂಡು ಸುಮ್ಕಾದ್ಲು. ಹ್ಞೂ, ನಮ್ಮ ಮಾಮ ಜೋರು ಮಾಡಲಿಲ್ಲ ಅಂದಿದ್ರೆ ಅವಳು ಬಾ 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 ಅಂತ ಏನು ಎಳ್ಕೊಂಡು ಹೋಗ್ಬಿಡಾಳು. ಹ್ಞೂ, ನಮ್ಮ ಮಾಮ ಜೋರು ಮಾಡೋದಕ್ಕೆ ಸುಮ್ಕಾದ್ಲು ಬಾಯಿ ಮುಚ್ಕೊಂಡು. ಹ್ಞೂ, ಮತ್ತೆ ತಗ ಇವಾಗ ಅವ್ರವ್ರಿಗೆ ಬೀಳುತ್ತೆ ತಡಿ ನೋಡ್ಮಂತೀನಿ. 2 ದಿನ ಅವ್ರೇಟ್ಗೆ ಅವರೇ ಒಯ್ದಾಡ್ತಾರೆ, ನಮ್ಮ ಕಣ್ಣಿಗೆ ಒಯ್ದಾಡ್ತಾರೆ. ಹಿಂಗೆ ಅಲ್ವಿ ಅವಳನ್ನ ಮೀನಿನ ಮಾಡ್ತಿದ್ದು ಇವತ್ತು ಅವ್ರ ಮನೆಗೆ ಹೋಗಿ ಅವಳೆ. ಹ್ಞೂ, ನೋಡೋಣ ತಡಿ, ಇನ್ನು ಅವ್ರ ಮಾಮ ನಮ್ಮ ಮಾಮ ಹೆಂಗೆ ಬೈಯುತ್ತೆ ಅಂತ ತಡಿ ನೋಡ್ಮಂತ. ಅವ್ರಪ್ಪ ಏನಿಲ್ಲ ಸಸ್ಸನೆ ಬೈದ್ಬಿಡುತ್ತೆ. ಹ್ಞೂ, ತಡಿ ಅವಳಿಗೆ ಏನೋ ಗ್ರಹಚಾರ. ಮಾತಾಡಿಸ್ತಿಲ್ಲದಕ್ಕೆ ನನ್ನ ಸೊಸೆ ಹೆಂಗೆ ಇದ್ದಾಳೆ, ನನ್ನ ಸೊಸೆ ಕೂದಲು ಹೆಂಗೆ ಇದ್ದಾವೆ, ಹಂಗೆ ಹಿಂಗೆ ಅಂತ ಏನು ಬಿಲ್ಡಪ್ ಕೊಡೋರು ಈಗ ಗೊತ್ತಾಗ್ತೈತಿ. ಹ್ಞೂ, ಇವ್ರು ಸೇನಕ್ಕಿ ರಸೆ ಅಂತ ಇದೇನೆ ಅಂತ. ಅದಕ್ಕೆ ಮತ್ತೆ 2 ದಿನ ಸುಧಾರಿಸ್ಬೇಕು ಅಂಬೋದು. ಏನೋ ಹೊರ್ಗಿನ ಪ್ರೀತಿ ಹಿಂಗೆ ಒಬ್ರಿಗೆ ತೋರಿಸ್ಕೋಬೇಕು ಒಬ್ರಿಗೆ ಮಾಡಬೇಕು ಅಂತ ಮಾಡಿದ್ರೆ ಅದು ಜಾಸ್ತಿ ದಿನ ಉಳಿಯಲ್ಲ. ನಮ್ಮ ಪ್ರೀತಿ ಏನಿದ್ರು ಒಳಗಿರಬೇಕು. ಹ್ಞೂ, ಅತ್ತೆ ಸೊಸೆ ಎಂಬುದು ಮನಸ್ಸಿನಾಗಿರ್ಬೇಕೇ ಹೊರತು ಒಬ್ರಿಗೆ ತೋರಿಸ್ಕೊಂಡ್ರಲ್ಲ. <laughs> ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.